ಹಾಯ್, ಹಲೋ, ನಮಸ್ತೆ ಎಲ್ಲರಿಗೂ. Welcome to my channel. ಇವತ್ತಿನ ದಿನ Meeshoನಲ್ಲಿ ನಾನೊಂದಷ್ಟು ಪ್ರಾಡಕ್ಟ್ಗಳನ್ನು ತೊಗೊಂಡಿದ್ದೀನಿ. ಅದು ಯಾವ ಯಾವುದು ಅಂತ ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ. ಒಂದಷ್ಟು ಡೆಕೋರೇಷನ್ಸ್ ಐಟಮ್ಸ್ ಆಗಿರ್ಬೋದು, ಒಂದಷ್ಟು ಮನೆ ಪೂಜೆ ಐಟಮ್ಸ್ ಆಗಿರ್ಬೋದು, ಎಲ್ಲನೂ ತೊಗೊಂಡಿದ್ದೀನಿ ಆನ್ಲೈನ್ ಶಾಪಿಂಗು. ಅದರಲ್ಲಿ ಒಂದಷ್ಟು ನಿಮಗೆ ತೋರಿಸೋಣ ಅಂತ, ನಿಮ್ಗೆ ಯಾವ್ದಾದ್ರು ಯೂಸ್ ಆಗುತ್ತೆ ಅನ್ನೋ ಉದ್ದೇಶಕ್ಕೆ ನಾನು ತೋರಿಸ್ತೀನಿ. ಮೊದಲಿಗೆ ದೀಪ. ನಾವು ಹೊರಗಡೆ ಬಾಗಿಲಲ್ಲಿ ದೀಪ ದಿನ ಇಟ್ಟಾಗ ಅದು ಬೇಗ ಆರ್ಬಿಡುತ್ತೆ. ಸೊ ಅದಕ್ಕೆ ನಾನು ಈ ಥರದ್ದನ್ನು ನಾನು ಪರ್ಚೇಸ್ ಮಾಡಿದ್ದೀನಿ, ತುಂಬಾ ಚೆನ್ನಾಗಿರುತ್ತೆ. ಸೊ ಇಲ್ಲಿ ದೀಪನ ಇಟ್ಬಿಟ್ಟು ಇದನ್ನು ಲಾಕ್ ಮಾಡಿಬಿಟ್ರೆ ನೀಟಾಗಿ ಗಾಳಿಗೆ ಬೇಗ ಹಾರದೇ ಇರುತ್ತೆ. ಸೊ ತುಂಬಾ ಚೆನ್ನಾಗಿದೆ. ನಾನು ಎರಡನ್ನ ತಗೊಂಡಿದ್ದೆ. ಅಕಸ್ಮಾತ್ ತುಳಸಿ ಹತ್ರ ಇಡ್ಬೋದು. ಸೊ ಎಲ್ಲಿ ಬೇಕಾದರೂ ಇದನ್ನು ಇಟ್ಕೋಬೋದು. ಅಥವಾ ನಮಗೆ ದೀಪ ಇಡೋದು ಬೇಡ ಅಂತ ಅಂದಾಗ ಡೆಕೋರೇಷನ್ಸ್ಗೆ ಇಟ್ಕೋಬೋದು. ಈ ಥರದ್ದು ತುಂಬಾ ಚೆನ್ನಾಗಿದೆ. ಅದಾದಮೇಲೆ ಒಂದು ದೇವ್ರ ವಿಗ್ರಹ ಇಡೋದಕ್ಕೆ ನಾನು ತೊಗೊಂಡಿರೋದು ಇದು. ನಾವೀಗ ಹಬ್ಬಗಳಲ್ಲಿ ಅಥವಾ ದೇವ್ರ ಮನೆಯಲ್ಲೂ ಸಹ ಚಿಕ್ಕ ಚಿಕ್ಕ ವಿಗ್ರಹಗಳಿರುತ್ತಲ್ಲ, ಅದನ್ನು ಇಟ್ಕೊಂಡು ನೀಟಾಗಿ ಡೆಕೋರೇಷನ್ಸ್ನ ಮಾಡ್ಕೊಳ್ಳೋದಕ್ಕೆ ತುಂಬಾ ಚೆನ್ನಾಗಿರುತ್ತೆ. ಸೊ ಅದರಿಂದ ಈ ಥರದ್ದು ನಾನು ಎರಡು ಮೂರು ತೊಗೊಂಡಿದ್ದೀನಿ ನೋಡಿ. ಅದೊಂದು ಇದು ಸ್ಟೋನ್ಸ್ದು ತುಂಬ ಗ್ರ್ಯಾಂಡ್ ಗ್ರ್ಯಾಂಡ್ ಲುಕ್ ಬರುತ್ತೆ ಇದು. ಸೊ ಇದೇನಿಲ್ಲ, ಇದು ಸಪ್ರೇಟ್ ಸಪ್ರೇಟ್ ಸಿಗುತ್ತೆ. ಇದು ಜಸ್ಟ್ ಈ ಥರ ಲೂಸ್ ಮಾಡಿಬಿಟ್ಟು ಇದನ್ನು ಓಪನ್ ಮಾಡೋದು ನೋಡಿ, ತುಂಬಾ ಚೆನ್ನಾಗಿದೆ. ಜಸ್ಟ್ ಇದ್ರೊಳಗಡೆ ಇಟ್ಬಿಟ್ಟು ನಮಗೆ ಎಷ್ಟು ಹೈಟ್ ಬೇಕೋ ಅಷ್ಟಕ್ಕೆ ಇದನ್ನು ಟೈಟ್ ಮಾಡ್ಕೊಳ್ಳೋದು. ತುಂಬಾ ಚೆನ್ನಾಗಿದೆ. ಮತ್ತು ಅದರಲ್ಲೇ ಇನ್ನೂ ಒಂದು ತೊಗೊಂಡಿದ್ದೀನಿ, ಇದು ಚೆನ್ನಾಗಿದೆ. ಸೊ ಅದರಲ್ಲೇ ಇದು ಡಿಫ್ರೆಂಟು, ಇದು ಸೇಮ್ ಎಲ್ಲ ಬ್ರಾಸ್ ಐಟಮ್. ಇದು ಒಂದೊಂದು ಒಂದೊಂದು ರೀತಿ ಇರಲಿ ಅಂತ ಹೇಳಿ ನಾನು ತೊಗೊಂಡಿರೋದು. ತುಂಬಾ ಚೆನ್ನಾಗಿದ್ದಾವೆ, ಕ್ವಾಲಿಟಿ ವೈಸು ಅಷ್ಟೇ. ಸೊ ಇದು ತ್ರೀ ಬಂದು ಒಂದೊಂದು ತ್ರೀ ಹಂಡ್ರೆಡು ಎಬೋ ಇದೆ. ಸೊ ತುಂಬ ಚೆನ್ನಾಗಿದೆ. ಅದಾದಮೇಲೆ ನಾನು ದೀಪ ಸ್ತಂಭಗಳನ್ನ ತೊಗೊಂಡಿದ್ದೀನಿ. ಇದು ನನಗೆ ನೈನ್ ತೌಸಂಡ್ ಟ್ವೆಂಟಿ ಏನೋ ಆಯ್ತು ಇದು. ನಾನು ಎಲ್ಲ ಐಟಮ್ಸು ನಾನು ಈಗೇನು ತೋರಿಸ್ತಿದ್ದೀನಿ ಎಲ್ಲ ಐಟಮ್ಸು ನಾನು Meeshoನಲ್ಲೇ ತೊಗೊಂಡಿರೋದು, ಎಲ್ಲನೂ ಆನ್ಲೈನ್ ಶಾಪಿಂಗು. ಸೊ ಇದ್ದಾವೆ, ಒಂದು ಸ್ವಲ್ಪ ದೊಡ್ಡದಿದೆ ಅದು, ಒಂದು ಸ್ವಲ್ಪ ಚಿಕ್ಕದಿರಲಿ ಅನ್ನೋ ಉದ್ದೇಶಕ್ಕೆ ನಾನು ಇದನ್ನು ಯೂಸ್ ಆಗುತ್ತೆ ಅಂತ ತೊಗೊಂಡಿದ್ದೀನಿ. ಇದನ್ನು ಚೆನ್ನಾಗಿದೆ, ಬಟ್ ನನಗೆ ಸೈಜ್ ಸ್ವಲ್ಪ ಚಿಕ್ಕದಾಯಿತು ಅಂತ ಅನ್ನಿಸ್ತು. ಓಕೆ, ಬೆಟರ್ ಕ್ವಾಲಿಟಿ ವೈಸ್ ಎಲ್ಲನೂ ತುಂಬಾ ಚೆನ್ನಾಗಿದೆ. ಇದನ್ನು ಅಷ್ಟೇ. ಅದಾದಮೇಲೆ ವರಮಹಾಲಕ್ಷ್ಮಿ ಹಬ್ಬಕ್ಕೆ ನಾನು ಬ್ಯಾಂಗಲ್ಸ್ನ ತೊಗೊಂಡಿದ್ದೀನಿ. ಸೊ ಸ್ವಲ್ಪ ಖಡ್ಗ ಥರ ಇರೋವಂಥದ್ದು ಇರಲಿ ಅಂತ ಹೇಳಿ ನೋಡಿ, ತುಂಬ ಚೆನ್ನಾಗಿದೆ ಅದನ್ನು.
ನೋಡಿ, ತುಂಬ ದೊಡ್ಡದಾಗೂ ಕಾಣುತ್ತೆ, ಕೈಗೆ ಹಾಕಿದ್ರೆ ತುಂಬ ಚೆನ್ನಾಗಿ ಕಾಣುತ್ತೆ. ಸೊ ಅದರಿಂದ ನಾನು ಅದು ಹಾಕಿ ತೋರಿಸ್ತೀನಿ. ನೋಡಿ, ನಾನು ಈಗಾಗಲೇ ಒಂದಷ್ಟು ಡೆಕೋರೇಷನ್ಸ್ಗಳನ್ನ ಮಾಡಿದ್ದೀನಿ. ಸೊ ನೋಡಿ, ಇದು ಸ್ವಲ್ಪ ಲೂಸ್ ಇರುತ್ತಲ್ಲ, ಅದಕ್ಕೆ ಏನಾದರೂ ನಾವು ಟೇಪ್ ಆ ಥರದ್ದು ಏನಾದರೂ ಅದು ಗಮ್ ಸ್ಟಿಕ್ ಬರುತ್ತಲ್ಲ, ಡಬಲ್ ಸೈಡ್ ಗಮ್ ಟೇಪು, ಅದನ್ನು ಹಾಕ್ಕೊಂಡ್ರೆ ಒಂದೇ ಥರ ಸ್ಟಿಪ್ಪಾಗಿ ನಿಲ್ಲುತ್ತೆ. ತುಂಬಾ ಚೆನ್ನಾಗಿ ಕಾಣುತ್ತೆ, ದೊಡ್ಡದಾಗಿರುತ್ತೆ. ನಾನು ಆಲ್ರೆಡಿ ಎಲ್ಲ ಬ್ಲೌಸು ಡೆಕೋರೇಷನ್ಸ್ಗೆ ಅಂತ ಮಾಡಿಟ್ಟಿದ್ದೆ. ಸೊ ನೋಡಿ, ನಾನು ಇದನ್ನು ಈ ರೀತಿ ಹೊಲ್ಕೊಬಿಟ್ಟಿದ್ದೀನಿ. ಇದು ತುಂಬ ಚೆನ್ನಾಗಿದೆ. ಸೊ ನಾನು ಡಬಲ್ ಕೈ ತೊಗೊಂಡಿದ್ದು, ಈ ಸಪ್ರೇಟ್ ಈ ಸಪ್ರೇಟು. ಸೊ ಅದನ್ನು ಎರಡು ಜಾಯಿಂಟ್ ಮಾಡ್ಕೊಂಡಿದ್ದೀನಿ. ನಮಗೆ ಈ ರೀತಿ ಬಾರ್ಡ್ರು ಬ್ಲೌಸ್ ಇರುತ್ತಲ್ಲ, ಅದನ್ನು ನಾನು ಇಲ್ಲಿ ಇಟ್ಬಿಟ್ಟು ನೀಟಾಗಿ ನಾನು ಗುಂಡು ಪಿನ್ ಸಹದಿಂದ ಇಲ್ಲಿ ಹಾಕ್ಕೊಂಡಿದ್ದೀನಿ ಅಷ್ಟೇ. ತುಂಬ ಚೆನ್ನಾಗಿದೆ. ನಮಗೆ ಬ್ಯಾಂಗಲ್ಸ್ ಬೇಡ ಅಂತಂದಾಗ ಇಲ್ಲಿ ಹ್ಯಾಂಡ್ಸ್ಗೆ ಖಡ್ಗ ಥರನೂ ನಾವು ಇದನ್ನು ಯೂಸ್ ಮಾಡ್ಕೋಬೋದು, ತುಂಬ ಚೆನ್ನಾಗಿರುತ್ತೆ. ನೋಡಿ, ನಾವು ಖಡ್ಗ ಥರನೂ ನೀಟಾಗಿ ಹಾಕ್ಕೋಬೋದು. ಸೊ ಇದನ್ನು ಯಾವುದಕ್ಕೆ ಬೇಕಾದರೂ ಯೂಸ್ ಮಾಡ್ಕೋಬೋದು, ತೊಂದರೆ ಇಲ್ಲ. ನಾವು ಈ ಅಥವಾ ದೇವ್ರಿಗೆ ಆಗಿಲ್ಲ ಅಂತಂದರೆ ನಾವು ಸ್ಯಾರಿಲಿ ಮ್ಯಾಚಿಂಗ್ ಹಾಕ್ಕೋಬೋದು. ಸೊ ನಾನು ಇದು ಒಂದು ತೊಗೊಂಡಿದ್ದೆ ಅಷ್ಟೇ, ಅಂದರೆ ಟೂ ಪೇರಲ್ಲಿ ಸಿಂಗಲ್ ಒಂದು ಪೇರ್ ತೊಗೊಂಡಿದ್ದೆ, ತುಂಬ ಚೆನ್ನಾಗಿದೆ. ಅದಾದಮೇಲೆ ನಾನು ದೀಪಗಳನ್ನ ತೊಗೊಂಡಿದ್ದೆ. ಇದಂತೂ ನನಗೆ ತುಂಬ ಇಷ್ಟ ಆಯಿತು. ಬಟ್ ಇದು ತುಂಬ ಚಿಕ್ಕ ಅನ್ನಿಸ್ತು. ಬಟ್ ನಾವೀಗ ಡೈಲಿ ಯೂಸ್ ಮಾಡೋದಲ್ಲ, ಹಬ್ಬಗಳಲ್ಲಿ ಅಥವಾ ಏನಾದರೂ ದೇವ್ರ ಮನೆಯಲ್ಲಿ ಪೂಜೆಗಳನ್ನ ವಿಶೇಷವಾಗಿ ಏನೋ ಪೂಜೆಗಳು ಮಾಡಿದಾಗ ತುಂಬ ಚೆನ್ನಾಗಿರುತ್ತೆ ಈ ಥರ ದೀಪ. ಸೊ ಅದರಿಂದ ನಾನು ಇದು ಟ್ವೆಲ್ ಇದೆ. ಇದ್ರ ಕಾಸ್ಟ್ ಬಂದು ನನಗೆ ತ್ರೀ ಫಿಫ್ಟಿ ಬಿತ್ತು ಇದು. ತುಂಬ ಚೆನ್ನಾಗಿದೆ ಇದೂ. ಅದಾದಮೇಲೆ ನಾನು ಇದು ಚಂದ್ರಾಕಾರದ ಒಂದು ಡೆಕೋ ಡೆಕೋರೇಷನ್ಸ್ ಐಟಮ್ನ ತೊಗೊಂಡಿದ್ದೀನಿ. ಸೊ ಇದು ಗ್ರಿಪ್ಪಾಗಿದೆ, ತುಂಬ ಚೆನ್ನಾಗಿದೆ, ವೆಯ್ಟು ಅಷ್ಟೇ. ನಾವು ಇದನ್ನು ಇದು ಚಂದ್ರಾಕಾರ ಇರೋದ್ರಿಂದ ನಾವು ಏನಕ್ಕೆ ಬೇಕಾದರೂ ಯೂಸ್ ಮಾಡ್ಕೋಬೋದು. ಇದು ಸಿಂಗಲ್ ತೊಗೊಳಕ್ಕೆ ಹೋದರೆ ಟೂ ಹಂಡ್ರೆಡ್ ಮೇಲೆ ಆಗುತ್ತೆ. ನಾನು ಪೇರಲ್ಲಿ ತೊಗೊಂಡೆ, ಸ್ವಲ್ಪ ಕಡಿಮೆ ಆಯಿತು ನನಗೆ, ಟೂ ಏಯ್ಟಿನೋ ಟೂ ನೈಂಟಿನೋ ಆಯಿತು. ಇದು ಮೀಶೋನಲ್ಲಿ ತುಂಬ ಚೆನ್ನಾಗಿದೆ. ಇದನ್ನು ನಾನು ಇರಲಿ ಎರಡು ಅಂತ ಹೇಳಿ, ಈಗ ವರಮಹಾಲಕ್ಷ್ಮಿ ಹಬ್ಬ ಎಲ್ಲ ಬರ್ತಿರೋದ್ರಿಂದ ಇರಲಿ ಅಂತ ನಾನು ತೊಗೊಂಡೆ. ಇದನ್ನು ತುಂಬ ಚೆನ್ನಾಗಿದೆ. ಸೊ ಅದಾದಮೇಲೆ ಇದು ನಾನು ನನ್ನ ಚಾನಲ್ ಶಾರ್ಟ್ ವೀಡಿಯೋಗಳನ್ನ ಹಾಕಿದ್ದೀನಿ ಇದ್ರ ಬಗ್ಗೆ. ನಾನು ಆಲ್ಮೋಸ್ಟು ಯಾವುದೇ ಮೀಶೋ ಐಟಮ್ಸ್ನ ತೊಗೊಂಡಾಗ ಅದ್ರದ್ದು ಓಪನ್ ಮಾಡೋದಾಗಿರ್ಬೋದು ಅದೆಲ್ಲನೂ ಹಾಕಿದ್ದೀನಿ ಶಾರ್ಟ್ ವೀಡಿಯೋಸು. ಸೊ ಇದು ಈಗ ಎಲ್ಲ ಒಂದೇ ಸರಿ ತೋರಿಸ್ತಿದ್ದೀನಿ ನಾನು ಯಾವುದೇ ಪರ್ಚೇಸ್ ಮಾಡಿದ್ದೀನಿ ಮೀಶೋನಲ್ಲಿ ಅಂತ. ಇದು ತುಂಬಾ ಚೆನ್ನಾಗಿದೆ, ಈಶ್ವರ ಮತ್ತು ಗಣೇಶ. ಇದಕ್ಕೆ ಧೂಪನೂ ಬಂದಿದೆ. ಸೊ ನೋಡಿ, ಹಂಡ್ರೆಡ್ ಬರುತ್ತೆ ಧೂಪ. ಇದನ್ನ ಹಚ್ಚಿ ಇಟ್ಟರೆ ಅದು ತುಂಬ ಚೆನ್ನಾಗಿದೆ. ಇದನ್ನು ನಾನು ಯೂಸ್ ಮಾಡಿಲ್ಲ. ಸೊ ಈಗ ವರಮಹಾಲಕ್ಷ್ಮಿ ಹಬ್ಬಕ್ಕೆಲ್ಲ ಕ್ಲೀನಿಂಗ್ಸ್ನ ಮಾಡ್ಕೋಬೇಕಲ್ಲ, ಅದು ಕಂಪ್ಲೀಟ್ ಆದಮೇಲೆ ಸೊ ಎಲ್ಲಿ ಇದನ್ನು ಹಾಲಲ್ಲಿಟ್ಟು ಇದನ್ನು ಯೂಸ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ವರಮಹಾಲಕ್ಷ್ಮಿ ಹಬ್ಬ ಕಂಪ್ಲೀಟ್ ಆಗೋವರೆಗೂ ಇದನ್ನೆಲ್ಲೂ ಇಡೋದಕ್ಕಾಗಲ್ಲ, ಯಾಕೆಂದರೆ ಐಟಮ್ಸ್ಗಳನ್ನ ತರ್ತಾ ಇರ್ತೀವಿ, ಚೇಂಜ್ ಮಾಡ್ತಾ ಇರ್ತೀವಿ. ಸೊ ಅದರಿಂದ ಇನ್ನೂ ಸ್ವಲ್ಪ ದಿವಸ ಇದನ್ನೇನು ಯೂಸ್ ಮಾಡೋಕ್ಕೋಗಲ್ಲ. ಇದು ಪೇರಾಗಿ ತೊಗೊಂಡೆ ನಾನು. ಪೇರ್ ತೊಗೊಂಡಿದ್ದಕ್ಕೆ ನನಗೆ ಟೂ ಹಂಡ್ರೆಡ್ ಟೆನ್ ರುಪಿ ಏನೋ ಬಿತ್ತು ಇದು. ಸೊ ತುಂಬ ಚೆನ್ನಾಗಿದೆ. ಯೂಸ್ ಮಾಡಿದ್ಮೇಲೆ ಇರುತ್ತೆ ಇರುತ್ತೆ ಅಂತ ನಾನು ನೆಕ್ಸ್ಟ್ ವೀಡಿಯೋ ಹಾಕ್ತೀನಿ. ಅದು ತುಂಬ ಚೆನ್ನಾಗಿದೆ. ನೆಕ್ಸ್ಟ್ ಅದಾದಮೇಲೆ ನಾನು ಸಣ್ಣ ಸಣ್ಣ ಪಾಟುಗಳನ್ನ ತೊಗೊಂಡಿದ್ದೆ. ಸೊ ನೋಡಿ, ಇದು ಟು ಏಯ್ಟಿ ಆಯಿತು. ಸೊ ಎಲ್ಲ ಫೈವ್ ಪಾಟ್ ಬರುತ್ತೆ. ಸಣ್ಣ ಸಣ್ಣದಾಗಿ ಡೆಕೋರೇಷನ್ಸ್ನ ಹಾಲ್ಗೆ ನಾವು ಈಗ ರೂಮ್ಗಳಲ್ಲಾಗಿರ್ಬೋದು ಅಥವಾ ಹಾಲಲ್ಲಾಗಿರ್ಬೋದು ನಮಗೆ ಡೆಕೋರೇಷನ್ಸ್ಗೆ ತುಂಬ ಚೆನ್ನಾಗಿ ಬರುತ್ತೆ. ಈ ಥರ ಸಣ್ಣ ಸಣ್ಣದು, ತುಂಬ ದೊಡ್ಡದು ಇರೋಕ್ಕಾಗಲ್ಲ. ಸ್ಪೇಸ್ ಇದೆ ಇಂಡೋರ್ ಪ್ಲಾಂಟ್ಸ್ಗಳನ್ನ ಹಾಕ್ಕೋಬೋದು. ಸ್ಪೇಸ್ ಇಲ್ಲ ಅನ್ನೋರು ಈ ಥರದನ್ನ ತೊಗೋಬೋದು. ನಮಗೆ ಫೈವ್ ಸೇರಿ ಒನ್ ಏಯ್ಟಿ ಏನೋ ಆಯಿತು ಕಾಸ್ಟು. ಸೊ ಇದೂ ಚೆನ್ನಾಗಿದೆ.
ಅದಾದಮೇಲೆ ಶಂಕು ಚಕ್ರ ದೀಪ. ಈಗಾಗಲೇ ನನ್ನ ಹತ್ರ ಒಂದು ಸೆಟ್ ಇದೆ, ಬಟ್ ಅದು ಹೈಟ್ ಇಲ್ಲ, ಅದು ಈ ಡಿಸೈನ್ ಇರಲಿಲ್ಲ. ಸೊ ಹಾಗಾಗಿ ಡಿಸೈನ್ ಬೇರೆ ಇರಲಿಲ್ಲ, ಇನ್ನು ಸ್ವಲ್ಪ ದೊಡ್ಡದೇ ಇದೆ, ಅದು ತುಂಬ ಚೆನ್ನಾಗಿದೆ, ಇದು ಚೆನ್ನಾಗಿದೆ ಅಂತ ಅನ್ನಿಸ್ತು. ಸೊ ಅದರಿಂದ ಇದನ್ನು ಪರ್ಚೇಸ್ ಮಾಡಿದೆ. ಇದು ಬಂದು ನನಗೆ ತ್ರೀ ಏಯ್ಟಿ ಆಯಿತು. ಇದು ಇದು ಸೇಮ್ ಸೈಜಲ್ಲೇ ಕಾಸ್ಟು ಜಾಸ್ತಿ ಇರೋದು ಇರುತ್ತೆ, ಅದನ್ನು ನೋಡಿ ತಗೊಳ್ಳಿ. ಏಕೆಂದರೆ ಸೇಮೇ ಸೈಜು ಅಷ್ಟೇ, ವೆಯ್ಟು ಅಷ್ಟೇ ಸೇಮೇ ಇರುತ್ತೆ, ಬಟ್ ಕಾಸ್ಟು ಒಂದೊಂದಲ್ಲಿ ಒಂದೊಂದು ರೀತಿ ಡಿಫ್ರೆಂಟ್ ಇರುತ್ತೆ. ಅದನ್ನು ನೀವು ಒಂದು ಸರಿ ಎಲ್ಲ ಎರಡು ಸರಿ ಚೆಕ್ ಮಾಡಿ ತಗೊಳ್ಳಿ ಅಂತ ನಾನು ಹೇಳ್ತೀನಿ. ಇದಂತೂ ತುಂಬ ಚೆನ್ನಾಗಿದೆ, ನನಗೆ ಇಷ್ಟ ಆಯಿತು ಡಿಸೈನ್ಸು. ಶಂಕುಚಕ್ರ ನಾನು ಮುಂಚೆ ಇದ್ದಿದ್ದು ಸ್ವಲ್ಪ ಇದು ಅಗಲ ಇದೆ, ಅದು ಸೇಮ್ ಇದೆ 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 ಹೈಟು. ಇದು ಒಂಥರ ಚೆನ್ನಾಗಿತ್ತು ಅಂತ ಅನ್ನಿಸ್ತು, ಅದಕ್ಕೆ ತಗೊಂಡೆ ಇದು. ಅದಾದಮೇಲೆ ಸೊ ಹಬ್ಬ ಕಂಪ್ಲೀಟ್ ಆಗೋವರೆಗೂ ಯಾವುದೂ ತೆಗೆಯಬೇಡ ಅಂತ ಹೇಳಿ ನಾನೆಲ್ಲ ತೊಗೊಂಡು ತೊಗೊಂಡು ಆಗಾಗ ಪ್ಯಾಕ್ ಮಾಡಿ ಹಂಗೆ ಇಟ್ಟಿದ್ದೆ. ಅದು ಕ್ವಾಲಿಟಿ ವೈಸ್ ಚೆಕ್ ಮಾಡಿದ್ದು ಮತ್ತೆ ಅಲ್ಲೇ ಇರೋದು. ಸೊ ಅದೇ ರೀತಿ ಮಾಡಿ ಹಾಗೆ ಇಟ್ಬಿಟ್ಟಿದ್ದೆ, ಇನ್ನೂ ತೆಗ್ದಿಲ್ಲ ಏನು ಸರಿಯಾಗಿ. ಈಗ ನಿಮಗೆ ವಿಡಿಯೋ ತೋರಿಸ್ಬೇಕಲ್ಲ ಅಂತ ಎಲ್ಲನೂ ಓಪನ್ ಮಾಡ್ತಿದ್ದೀನಿ. ಇದು ಧೂಪ ಸ್ಟಿಕ್ಸು ವುಡನ್ದು. ಸೊ ತುಂಬ ಚೆನ್ನಾಗಿತ್ತು ಅಂತ ಅನ್ನಿಸ್ತು ನನಗೆ. ನಾವು ಮನೆಗಳಲ್ಲಿ ದೇವ್ರ ಪೂಜೆಗೆ ಮರದ್ದು ಏನೇ ಯೂಸ್ ಮಾಡಿದ್ರು ಅದು ತುಂಬ ಚೆನ್ನಾಗಿರುತ್ತೆ. ಇದು ಕಾಸ್ಟ್ ಬಂದು ನನಗೆ ಒನ್ ಏಯ್ಟಿ ಆಯಿತು. ನಾನು ಹೊರಗಡೆ ಕೇಳಿದೆ ಇದು ಆ್ಯಕ್ಚುಲಿ ತಗೊಳ್ಳೋಣ ಅಂತ ಹೇಳಿ, ಬಟ್ ಇದಿರಲ್ಲ. ಇಲ್ಲಿ ನಾವು ಕರ್ಪೂರ ಏನಾದರೂ ಹಾಕಿದಾಗ ಇದು ಧೂಪದ ಬಿಸಿ ಇರುತ್ತಲ್ಲ, ಆ ಬಿಸಿಗೆ ಕರ್ಪೂರ ಸಹ ಸ್ಮೆಲ್ಲು ತುಂಬ ಚೆನ್ನಾಗಿ ಬರುತ್ತೆ. ಸೊ ಅದರಿಂದ ನನಗೆ ಇದು ಬೇಕು, ಇದು ಇರಬೇಕು ಅಂತ ಹೇಳಿ ನಾನು ಕೇಳಿಗೆ ಅಲ್ಲಿ ನಾನು ಹೊರಗಡೆ ಕೇಳಿದಾಗ ಶಾಪ್ಗಳಲ್ಲಿ ನನಗೆ ಟೂ ಫಿಫ್ಟಿ ಟು ಏಯ್ಟಿ ಹೇಳಿದ್ರು. ಸೊ ಬೆಟರ್ ಒನ್ ಏಯ್ಟಿ ಅಂತ ಹೇಳಿ ನಾನು ಇಲ್ಲೇ ತಗೊಂಡೆ. ಇದೂ ಚೆನ್ನಾಗಿದೆ. ಅದಾದಮೇಲೆ ಇನ್ನೊಂದಷ್ಟು ಐಟಮ್ಗಳಿದೆ, ಅದನ್ನು ತೋರಿಸ್ತೀನಿ ನೋಡಿ. ಇದು ಇದು ಅರಿಶಿನ ಕುಂಕುಮ ಕೊಡೋದಕ್ಕೆ, ಈಗ ನಾವು ವರಮಹಾಲಕ್ಷ್ಮಿ ಹಬ್ಬ ಬರ್ತಿರೋದ್ರಿಂದ ಅರಿಶಿನ ಕುಂಕುಮ ಕೊಡೋದಕ್ಕೆ ಏನಾದರೂ ಒಂದೊಂದು ಗಿಫ್ಟ್ಗಳನ್ನ ನಾವು ಕೊಡ್ತೀವಲ್ಲ, ಸೊ ನಾನು ಈ ಸಾರಿ ಇದನ್ನು ಪರ್ಚೇಸ್ ಮಾಡಿದ್ದೀನಿ, ಅದರಲ್ಲೇ ಬರುತ್ತೆ. ಸೊ ಇದು ನನಗೆ ಟ್ವೆಲ್ ಪೀಸ್ ಬರುತ್ತೆ. ಸೊ ನೋಡಿ, ಅದರಲ್ಲೇ ನಮಗೆ ಅರಿಶಿನ ಕುಂಕುಮ ಎಲ್ಲ ಇರುತ್ತೆ, ತುಂಬ ಚೆನ್ನಾಗಿದೆ ಅದು ಕ್ವಾಲಿಟಿ ವೈಸು ಅಷ್ಟೇ. ನೋಡಿ, ಇದು ಅರಿಶಿನ ಇದೆ, ಇದು ಕುಂಕುಮ ಇದೆ. ಸೊ ಅದು ಫುಲ್ ಟೈಟ್ ಇರುತ್ತೆ, ಅದು ಈ ಕಡೆ ಆ ಕಡೆ ಇದು ಮಾಡಿದ್ರು ಚೆಲ್ಲೋಗಲ್ಲ. ಸೊ ನಾನು ಟ್ವೆಲ್ ಪೀಸ್ ತೊಗೊಂಡಿದ್ದೀನಿ. ಈ ಸಾರಿ ನಾನು ವರಮಹಾಲಕ್ಷ್ಮಿ ಹಬ್ಬಕ್ಕೆ ತಾಂಬೂಲ ಕೊಡೋದಕ್ಕೆ ಇದನ್ನು ಯೂಸ್ ಮಾಡ್ತೀನಿ. ಅದನ್ನು ನಾನು ನೆಕ್ಸ್ಟ್ ವೀಡಿಯೋ ಹಾಕ್ತೀನಿ, ಏನೇನು ತಾಂಬೂಲಕ್ಕೆ ನಾನು ಈಗಾಗಲೇ ಜೋಡಿಸ್ಕೊಂಡಿದ್ದೀನಿ ಅಂತ ಹೇಳಿ. ಈಗ ಸದ್ಯಕ್ಕೆ ಮೀಶೋ ಐಟಮ್ಸ್ಗಳನ್ನ ಮಾತ್ರ ನಾನು ನಿಮ್ಮ ಮುಂದೆ ತೋರಿಸ್ತೀನಿ. ಅದಾದಮೇಲೆ ಇದು ಇನ್ನೊಂದು ದೀಪ ಸ್ಟ್ಯಾಂಡು. ಇದು ಬಂದು ನನಗೆ ಸಿಂಗಲ್ಲೇನೆ ತ್ರೀ ನೈಂಟಿ ಏನೋ ಆಯಿತು, ಇದು ಸಿಂಗಲ್ ಮಾತ್ರ. ಸೊ ಇಂಥದ್ದು ಇನ್ನೊಂದು ತೊಗೊಂಡಿದ್ದು ಸಿಂಗಲ್ ಸಿಂಗಲ್ ತೊಗೊಂಡೆ, ಅದರಿಂದ ಒಂದು ಮಾತ್ರ ಈಚೆ ಇದೆ, ಇನ್ನೊಂದು ಎತ್ತಿಟ್ಬಿಟ್ಟಿದ್ದೀನಿ. ಅದರಿಂದ ಇದು ಒಂದು ಮಾತ್ರ ತೋರಿಸ್ತಿದ್ದೀನಿ. ಇದನ್ನು ಚೆನ್ನಾಗಿದೆ, ಬಟ್ ಇದು ವೆಯ್ಟ್ ಇದೆ ಸಿಂಗಲ್ ಅದನ್ನು. ಅದಕ್ಕಿಂತ ಸ್ವಲ್ಪ ಚಿಕ್ಕದಿದು ನೋಡಿ, ಅದಕ್ಕೆ ಇದಕ್ಕೆ ತುಂಬ ಚಿಕ್ಕದಿದು. ಸೊ ಇದು ದೇವ್ರ ಮನೇಲಿ ಇಡೋದಕ್ಕೂ ಡೈಲಿ ಯೂಸ್ಗೂ ಚೆನ್ನಾಗಿರುತ್ತೆ. ಸೊ ಅದರಿಂದ ಇರಲಿ ಅಂತ ತೊಗೊಂಡೆ. ಸೇಮ್ ಡಿಸೈನ್ಸ್ ಎಲ್ಲ ಎರಡೂ, ಬಟ್ ವೈಟ್ ಮಾತ್ರ ಡಿಫ್ರೆನ್ಸ್ ಇದೆ ಅಷ್ಟೇ. ಇದು ದೊಡ್ಡ ನನಗೆ ತೌಸಂಡ್ ಟ್ವೆಂಟಿ ಆಯಿತು, ಇದು ತ್ರೀ ನೈನ್ ತ್ರೀ ನೈಂಟಿ ಆಯಿತು. ಇದು ಇದು ಸಿಂಗಲು ಪೇರ್ ತೊಗೊಂಡಿದ್ದೀನಿ, ಬಟ್ ಇನ್ನೊಂದು ಎತ್ತಿಟ್ಟಿದ್ದೀನಿ, ಅದರಿಂದ ಈಗ ನನಗೆ ತೆಗಿಲಿಲ್ಲ ಅದು ಏನು. ಅದಾದಮೇಲೆ ಮತ್ತೆ ನೋಡಿ, ಮತ್ತೆ ನಾನು ಇದು ಮೀಶೋನಲ್ಲಿ ಇದೊಂದು ತೊಗೊಂಡಿದ್ದೀನಿ. ಈಗ ನಾವು ವರಮಹಾಲಕ್ಷ್ಮಿ ಹಬ್ಬಕ್ಕೆ ಕಾಲಿಗೆ ಕೈಗೆ ಬಳೆ ನಮ್ಗೆ ಅಡ್ಜಸ್ಟ್ ಆಗಲ್ಲ ಅಂತಂದಾಗ ನಾನು ಮುಂಚೆ ತೋರಿಸ್ದೆ ನೋಡಿ. ಇದು ತುಂಬ ದೊಡ್ಡದಿದೆಯಲ್ವಾ, ಇದಾದರೆ ತುಂಬ ದೊಡ್ಡದಿರೋದ್ರಿಂದ ಸೊ ಆ ಕಡೆ ಈ ಕಡೆ ಇದಾಗುತ್ತೆ, ಇದು ಆಗೋದಿಲ್ಲ. ನಾನು ಹಾಕಿ ತೋರಿಸ್ತೀನಿ ನೋಡಿ, ಹ್ಯಾಂಡ್ಸ್ಗೆ ಇಲ್ಲಿ ಈ ರೀತಿ ಹಾಕ್ಬಿಟ್ಟು ಇದನ್ನು ಟೈಟ್ ಮಾಡೋದಷ್ಟೇ. ಸೊ ತುಂಬ ಸ್ಟಿಪ್ಪಾಗಿ ಕುತ್ಕೊಳ್ಳೋದು ತುಂಬ ಚೆನ್ನಾಗಿರುತ್ತೆ, ಎದ್ದು ಕಾಣುತ್ತೆ. ನಾನು ಈ ಥರದ ಒಂದು ಎರಡು ಡಿಸೈನ್ಸ್ನ ಮಾಡಿದ್ದೀನಿ. ಸದ್ಯಕ್ಕೆ ಒಂದು ಎರಡು ಬಂದಿದೆ, ಇನ್ನೂ ಒಂದು ಬರಬೇಕು. ಇವತ್ತಿವರೆಗೂ ಇವತ್ತಿನವರೆಗೂ ಎಷ್ಟು ಬಂದಿರೋ ಪ್ರಾಡಕ್ಟ್ಸ್ಗಳನ್ನ ಅದನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊತಿದ್ದೀನಿ. ಸೊ ನೋಡಿ, ತುಂಬ ಚೆನ್ನಾಗಿರುತ್ತೆ. ಅದು ಲೂಸ್ ಇರೋದಿಲ್ಲ, ಆ ಕಡೆ ಈ ಕಡೆ ಇದಾಗಲ್ಲ. ನಮಗೆ ಇದಕ್ಕೆ ಗಮ್ ಸ್ಟಿಕ್ ಮಾಡೋ ಅವಶ್ಯಕತೆಯೂ ಇರೋದಿಲ್ಲ, ನೀಟಾಗಿ ಕಾಣುತ್ತೆ. ಸೇಮ್ ಬ್ಯಾಂಗಲ್ಸ್ ಯಾವ ರೀತಿ ಇರುತ್ತೋ ಅದೇ ರೀತಿಯೇ ಕಾಣುತ್ತೆ. ಸೊ ನಮಗೆ ಇಲ್ಲ ಇನ್ನೂ ಸ್ವಲ್ಪ ದೊಡ್ಡದು ಬೇಕು, ಎದ್ದು ಕಾಣಬೇಕು ಅಂತ ಅಂದಾಗ ಎರಡನ್ನೂ ಹಾಕ್ಕೊಂಡ್ರೆ ಇನ್ನೂ ತುಂಬ ಚೆನ್ನಾಗಿ ಕಾಣುತ್ತೆ. ಸಿಂಗಲ್ ಬೇಕಾದ್ರೂ ಹಾಕ್ಕೋಬೋದು ಅಥವಾ ಡಬಲ್ ಬೇಕಾದ್ರೂ ಹಾಕ್ಕೋಬೋದು. ಇದನ್ನು ನಾವು ಸಹ ಡ್ರೆಸ್ಗಳಿಗೆ, ಸ್ಯಾರಿಗೆ ಮ್ಯಾಚಿಂಗು ನಾವು ಸಹ ಹಾಕ್ಕೋಬೋದು, ತೊಂದರೆ ಇಲ್ಲ. ಸೊ ಯಾವ ರೀತಿ ಬೇಕಾದರೂ ಯೂಸ್ ಮಾಡ್ಕೋಬೋದು. ನೋಡಿ, ತುಂಬ ಚೆನ್ನಾಗಿರುತ್ತೆ. ಸೊ ಇದೊಂದು ತೊಗೊಂಡಿದ್ದೀನಿ. ಅದಾದಮೇಲೆ ಇನ್ನೊಂದಷ್ಟಿದೆ, ಅದನ್ನು ತೋರಿಸ್ತೀನಿ. ಮತ್ತು ನಾನು ಇದ್ರ ಕಾಸ್ಟ್ ಹೇಳಿಲ್ಲ. ಇದು ಕಾ ಇದ್ರದ್ದು ಕಾಸ್ಟ್ ಬಂದು ಒನ್ ಏಯ್ಟಿಯಿಂದ ತ್ರೀ ಹಂಡ್ರೆಡ್ವರೆಗೂ ಇದೆ. ಸೊ ನಿಮ್ಮ ಅದರಲ್ಲೂ ಡಿಸೈನ್ಸ್ ಇದೆ, ಯಾವ ಕಲರ್ಸ್ ಬೇಕಾದರೂ ಸಿಗುತ್ತೆ ನಿಮಗೆ. ಇಲ್ಲಿ ಕಲಶ ಬರುತ್ತೆ, ನವಿಲ್ದು ಬರುತ್ತೆ, ಮತ್ತು ಸ್ಟಾರ್ಸ್ ಬರುತ್ತೆ. ಯಾವ ಥರದ್ದು ಬೇಕಾದರೂ ಡಿಸೈನ್ಸ್ ನೀವು ನೋಡಿ ತೊಗೋಬೋದು. ಕಲರ್ಸು ಸಿಗುತ್ತೆ, ಸ್ಟೋನ್ ಕಲರ್ಸು ಯಾವ ಥರದ್ದು ಬೇಕಾದರೂ ಸಿಗುತ್ತೆ. ನನಗಿದು ಈ ನನಗೆ ಇದು ಮಧ್ಯೆ ಡಿಸೈನ್ ಇರೋದ್ರಿಂದ ನನಗೆ ಟೂ ಟ್ವೆಂಟಿ ಆಯಿತು. ಇನ್ನೊಂದಿದೆ ಫುಲ್ ಸಾದಾ ಗೋಲ್ಡ್ ಕಲರ್ ಮಾತ್ರ, ಅದು ಒನ್ ಏಯ್ಟಿ ಆಯಿತು. ಅದನ್ನು ನಾನು ತೋರಿಸ್ತೀನಿ. ತುಂಬ ಚೆನ್ನಾಗಿದ್ದಾವೆ ನನಗಂತೂ Meesho ಪ್ರಾಡಕ್ಟ್ಸ್ಗಳು. ನೋಡಿ, ಇದು ಗೋಲ್ಡ್ ಕಲರು. ಸೊ ಇದಕ್ಕೆ ನೋಡಿ ಈ ಥರ ಪೇರ್ ಬಂದಿದೆ, ಫುಲ್ ಗೋಲ್ಡ್ ಕಲರ್. ನನಗಾಗಲೇ ಅದು ಕಾಲ್ಗೆಲ್ಲನೂ ಒಂದಷ್ಟು ಡೆಕೋರೇಷನ್ಸ್ಗಳನ್ನ ಮಾಡಿಟ್ಟಿದ್ದೀನಿ. ಮನೆಗಳಲ್ಲಿ ಹೆಲ್ಪ್ ಮಾಡೋದಕ್ಕಿದ್ರೆ ಸೊ ನಿಧಾನಕ್ಕೆ ಮಾಡಿಕೊಂಡು ನಡೆಯುತ್ತೆ. ಜನ ಇದ್ದಾಗ ಒಬ್ಬೊಬ್ಬರನ್ನ ಕೈ ಹಾಕಿ ಕೆಲಸಗಳನ್ನ ಮಾಡ್ಕೋಬೋದು. ಬಟ್ ಸಿಂಗಲಾಗಿ ವರ್ಕ್ ಮಾಡ್ಕೋಬೇಕು, ಒಬ್ಬರಲ್ಲಿ ಕೆಲಸಗಳನ್ನ ತುಂಬ ಇದ್ದೇ ಇರುತ್ತೆ. ಹಾಗಾಗಿ ನಾನು ಸಿಂಗಲಾಗಿ ವರ್ಕ್ ಮಾಡೋದ್ರಿಂದ ಮನೆ ಕೆಲಸ ತುಂಬ ಜಾಸ್ತಿನೇ ಇರುತ್ತೆ ಹಬ್ಬಗಳಲ್ಲಿ. ಅದರಿಂದ ಸ್ವಲ್ಪ ನಾನು ಫ್ಯಾಮಿಲಿಗೆ ಯಾರಿಗೂ ವೆಯ್ಟ್ ಮಾಡಲ್ಲ, ಮುಂಚೆನೇ ಒಂದಷ್ಟು ಡೆಕೋರೇಷನ್ಸ್ ಡೆಕೋರೇಷನ್ಗಳನ್ನ ಮಾಡ್ಕೊಬಿಟ್ಟಿರ್ತೀನಿ. ನೋಡಿ, ಇನ್ನು ಮಕ್ಕಳು ತುಂಬ ಚಿಕ್ಕ ಚಿಕ್ಕವರಾಗಿರೋದ್ರಿಂದ ಹಬ್ಬಗಳ ಟೈಮಲ್ಲಿ ಮಕ್ಕಳನ್ನ ನೋಡೋದು, ಈ ಥರ ವರ್ಕ್ ಮಾಡ್ಕೊಳ್ಳೋದೆಲ್ಲ ಕಷ್ಟ ಆಗ್ಬಿಡುತ್ತೆ. ಆದ್ದರಿಂದ ನಾನು ಎಲ್ಲಾನು ಮುಂಚೆನೇ ಒಂದು ಫಿಫ್ಟೀನ್ ಡೇಸ್ ಟ್ವೆಂಟಿ ಡೇಸ್ ಮುಂಚೆನೇ ಎಲ್ಲಾನು ಒಂದೊಂದೇ ರೆಡಿ ಮಾಡ್ಕೊತಾ ಇರ್ತೀನಿ. ಮತ್ತು ಹ್ಯಾ ಇದು ಕಾಲು ನಾನು ಸ್ಟ್ರೈಟಾಗಿ ಅದನ್ನ ತೊಗೊಂಡು ಅದನ್ನ ಈ ರೀತಿ ಫೋಲ್ಡ್ ಮಾಡಿ ನಾನು ಹೊಲ್ಕೊಂಡಿದ್ದೀನಿ. ಮತ್ತು ಇದು ಅಷ್ಟೇ ಪಾದ ನನಗೆ ಇದು ಮತ್ತು ಕೈ ಮತ್ತು ಕಾಲು ಎರಡೂ ಸೇರಿ ನನಗೆ ತೌಸಂಡ್ ಫೈವ್ ಹಂಡ್ರೆಡ್ ಏನೋ ಆಯಿತು ಕೈ ಕಾಲು. ಮತ್ತು ಕಮಲದ್ದು ಇದು ತೊಗೊಂಡು, ಇದು ನಾನು ಆನ್ಲೈನ್ ಶಾಪಿಂಗ್ ಅಲ್ಲ, ಇಲ್ಲೇ ಶಾಪ್ ಹೋಗಿ ತೊಗೊಂಡಿದ್ದು. ಹಾಗಾಗಿ ಇದನ್ನು ನಾನು ಮೀಶೋನಲ್ಲಿ ತೊಗೊಂಡಿಲ್ಲ, ಇದನ್ನು ಮೀಶೋನಲ್ಲಿ ತೊಗೊಂಡು. ಇದು ನನಗೆ ಒನ್ ಏಯ್ಟಿ, ಅದು ನನಗೆ ಟೂ ಟೆನ್ ಆಯಿತು ಇದು. ಸೊ ಇದು ಟೂ ಟೆನ್ ಆಯಿತು, ಇದು ಒನ್ ಏಯ್ಟಿ ಆಯಿತು. ತುಂಬ ಚೆನ್ನಾಗಿದೆ. ಸೊ ನೋಡಿ, ನಾನು ಈಗಾಗಲೇ ಹಾಕ್ಬಿಟ್ಟಿದ್ದೀನಿ ಕಾಲಿಗೆ ಮತ್ತು ಕೈಗೆ. ನೋಡಿ ಯಾವ ರೀತಿ ಕಾಣ್ತಿದೆ, ಚೆನ್ನಾಗಿದೆಯಾ? ಸೊ ನೋಡಿ, ಎಷ್ಟು ದೊಡ್ಡದಾಗಿ ಕಾಲು ಚೈನ್ ಥರನೇ ಕಾಣುತ್ತೆ. ಇದನ್ನು ನಾವು ಯಾವ ರೀತಿ ಬೇಕಾದರೂ ಪಾದನ ಕೂರಿಸ್ಕೋಬೋದು, ನಮ್ಗೆ ಹೇಗೆ ಬೇಕೋ ಹಾಗೆ ಡೆಕೋರೇಷನ್ಸ್ಗಳನ್ನ ಮಾಡ್ಕೋಬೋದು. ಸೊ ನೋಡಿ, ತುಂಬಾ ಚೆನ್ನಾಗಿದೆ. ಅದರ ಜೊತೆ ನಾನು ತುಪ್ಪದ ದೀಪ ಬತ್ತಿನ ನಾನು ತೊಗೊಂಡಿದ್ದೆ.
ಅದನ್ನು ಓಪನೇ ಮಾಡಿರಲಿಲ್ಲ ಇನ್ನು. ಸೊ ಈಗಲೇ ಓಪನ್ ಮಾಡ್ತಿರೋದು ನಾನು. ನೋಡಿ, ಇದು ನನಗೆ ಟೂ ಹಂಡ್ರೆಡ್ ಆಯಿತು. ಹಂಡ್ರೆಡ್ ಬರುತ್ತೆ ಇದು. ಅದು ಇನ್ನೂ ನಾನು ಕೌಂಟ್ ಮಾಡಲಿಲ್ಲ ಎಷ್ಟಿದೆ ಅದರಲ್ಲಿ ಅಂತ. ನಾನು ಕೌಂಟ್ ಮಾಡಿ ಹೇಳ್ತೀನಿ ಎಷ್ಟಿದೆ ಅಂತ. ಬಟ್ ಹಬ್ಬಕ್ಕೆ ಯೂಸ್ ಆಗುತ್ತಲ್ವ, ವರಮಹಾಲಕ್ಷ್ಮಿ ಹಬ್ಬಕ್ಕೆ ಅಂತ ಹೇಳಿ ತೊಗೊಂಡಿದ್ದೀನಿ. ನೋಡಿ, ತುಂಬ ಚೆನ್ನಾಗಿದ್ದಾವೆ. ಬಟ್ ಅಲ್ಲಲ್ಲಿ ಬ್ರೋಕ್ ಆಗಿದೆ, ಬಟ್ ಬರ್ತಾ ಪಾರ್ಸಲ್ಗಳಲ್ಲಿ ಏನು ಮಾಡೋದಕ್ಕಾಗಲ್ಲ. ಚೆನ್ನಾಗಿದೆ ನೋಡಿ. ನಾನು ಇಷ್ಟು ಐಟಮ್ಸ್ಗಳನ್ನ ತೊಗೊಂಡಿದ್ದೀನಿ ಮೀಶೋನಲ್ಲಿ. ಕಡಿಮೆ ಕಾಸ್ಟೇ ಆಗುತ್ತೆ, ತುಂಬ ಜಾಸ್ತಿ ಏನೂ ಆಗೋದಿಲ್ಲ. ನನಗಂತೂ ತುಂಬ ಇಷ್ಟ ಆಯಿತು ಪ್ರಾಡಕ್ಟ್ಗಳು. ಇದರಲ್ಲಿ ನಿಮ್ಗೆ ಯಾವ್ದು ಇಷ್ಟ ಆಯಿತು ಅಂತ ಹೇಳ್ಬಿಟ್ಟು ನನಗೆ ಕಮೆಂಟ್ನಲ್ಲಿ ಹೇಳಿ. ನಾನು ತೊಗೊಂಡಿರೋಂಥ ಪ್ರಾಡಕ್ಟ್ಗಳಲ್ಲಿ ನಿಮ್ಗೆ ಯಾವ್ದು ಇಷ್ಟ ಆಯಿತು, ಮತ್ತು ನಾನು ಪ್ರೈಸ್ಗಳನ್ನು ಹೇಳಿದ್ದೀನಿ, ಅದರಿಗಿಂತ ಕಡಿಮೆ ಸಿಗುತ್ತಾ ಅಥವಾ ಜಾಸ್ತಿ ಸಿಗುತ್ತಾ ಅದು ನನಗೆ ಕಮೆಂಟ್ಸ್ಗಳಲ್ಲಿ ಮಾಡಿ. ಇನ್ನೂ ನಮ್ಮ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ಚಾನಲ್ನ ನೋಡಿ. ಪಕ್ಕದಲ್ಲಿ ಕಾಣೋ ಬೆಲ್ ಬೆಲ್ ಬಟನ್ನ ಪ್ರೆಸ್ ಮಾಡಿ. ನಾನು ಯಾವುದೇ ವೀಡಿಯೋಸ್ಗಳನ್ನ ಹಾಕಿದ್ರು ನಿಮಗೆ ನೋಟಿಫಿಕೇಶನ್ ಬರುತ್ತೆ. ದಯವಿಟ್ಟು ಸಪೋರ್ಟ್ ಮಾಡಿ ಅಂತ ಕೇಳ್ತೀನಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಸಪೋರ್ಟ್ ಮಾಡಿ. Thank you for watching. Sari ನೋಡೋದಕ್ಕೆ ಲುಕ್ ಚೆನ್ನಾಗಿದೆ, ಕ್ವಾಲಿಟಿ ಅಷ್ಟು ಚೆನ್ನಾಗಿಲ್ಲ ಅಂತ ನಾನು ಅನ್ಕೋತೀನಿ. ಯಾಕೆಂದರೆ ತುಂಬ ಸ್ಮೂತ್ ಇದೆ ಸ್ಯಾರಿ. ಸೊ ಅದಕ್ಕೆ ಅದಾದಮೇಲೆ ಇದೊಂದು ಸ್ಯಾರಿ ತೊಗೊಂಡಿದ್ದೀನಿ. ಇದು ಫುಲ್ ಎಂಬ್ರಾಯ್ಡ್ರಿ ಟಿಶ್ಯೂ ಸ್ಯಾರಿ. ಇದು ಚೆನ್ನಾಗಿದೆ ಸ್ಯಾರಿ. ಬಟ್ ಟಿಶ್ಯೂ ಸ್ಯಾರಿ ಆಗಿರೋದ್ರಿಂದ ಫುಲ್ ಒಂದು ಇನ್ನೂ ಅದು ಯಾಕೋ ಚೆನ್ನಾಗಿ ನನಗೆ ನನಗೆ ತಗೊಳ್ಳುವಾಗ ತುಂಬ ಇಷ್ಟ ಆಯಿತು, ಅದು ಎಂಬ್ರಾಯ್ಡ್ರಿ ಎಲ್ಲ ಇರೋದ್ರಿಂದ. ಬಟ್ ಅದು ಟಿಶ್ಯೂ ಸ್ಯಾರಿ ಆಗಿರೋದ್ರಿಂದ ಅದನ್ನು ನಾನು ಯೂಸ್ ಮಾಡ್ತೀನಿ ಅಲ್ವಾ ಗೊತ್ತಿಲ್ಲ. ಯೂಸ್ ಮಾಡಿದ್ರೆ ಅದು ಬ್ಲೌಸ್ ಎಲ್ಲ ನಾನು ಸ್ಟಿಚ್ ಮಾಡುವಾಗ ತೋರಿಸ್ತೀನಿ. ಸೊ ಇದೊಂದು. ಮತ್ತು ಇನ್ನೊಂದು ಸ್ಯಾರಿನ ತೊಗೊಂಡಿದ್ದೀನಿ. ಇದು ಟೂ ಡೇಸ್ ಆಯಿತು ಇದು ಬಂದು. ಈ ಸ್ಯಾರಿ ಇದು ನನಗೆ ತುಂಬ ಇಷ್ಟ ಆಯಿತು, ತುಂಬ ಚೆನ್ನಾಗಿದೆ ಸ್ಯಾರಿ. ಸ್ಯಾರಿ ಪ್ರೈಸ್ ಹೇಳಿಲ್ಲಲ್ಲ. ಈ ಸ್ಯಾರಿ ಬಂದು ನನಗೆ ತೌಸಂಡ್ ಟೂ ಹಂಡ್ರೆಡ್ ಆಯಿತು. ಈ ಸ್ಯಾರಿ ನೈನ್ ಹಂಡ್ರೆಡ್ ಫಿಫ್ಟಿ ಆಯಿತು. ಸೊ ಇದು ಈ ಸ್ಯಾರಿ ಬಂದು ಫೈವ್ ಏಯ್ಟಿ ಆಯಿತು ಇದು. ಈ ಸ್ಯಾರಿ ಇದು ತುಂಬ ಚೆನ್ನಾಗಿದೆ, ಸ್ಮೂತು ಇದೆ, ಅದೇ ರೀತಿ ತುಂಬ ಗ್ರ್ಯಾಂಡ್ ಲುಕ್ಕು ತೊ ಕೊಡುತ್ತಾ ಇದು. ಇದು ತುಂಬ ಚೆನ್ನಾಗಿದೆ, ಪಿಂಕ್ ಕಲರ್ ಬ್ಲೌಸು. ಸೊ ಇದ್ರ ಬ್ಲೌಸ್ ನಾನು ಈಗಾಗಲೇ ಹ್ಯಾಂಡ್ಸ್ಗೆ ಹಾಕಿ ನಾನು ಹಾಕಿದ್ದೀನಿ ನೋಡಿ, ಹ್ಯಾಂಡ್ಸ್ಗೆ ಈಗಾಗಲೇ ಹಾಕಿದ್ದೀನಿ. Same border. So sari border ಯಾವ ರೀತಿ ಬರುತ್ತೋ ಸೇಮ್ ಅದೇ ರೀತಿ ಬ್ಲೌಸ್ಗೂ ಬಾರ್ಡರ್ ಬಂದಿದೆ. ತುಂಬ ಚೆನ್ನಾಗಿದೆ ಸ್ಯಾರಿ ಮಾತ್ರ. ಇದೊಂದು ಸ್ಯಾರಿ. ಅದಾದಮೇಲೆ ಇದು ಇದು ನಂಗೆ ತುಂಬ ಇಷ್ಟ ಆಯಿತು colour, parrot green and pink combination. ನೋಡಿ, ಸ್ಯಾರಿ ಫುಲ್ಲು ಲೀಫು ಚೆನ್ನಾಗಿದೆ, ಫುಲ್ ಇದೇ ರೀತಿಯೇ ಬಂದಿದೆ ಸ್ಯಾರಿ. ನೋಡಿ, ಇದು ಬ್ಲೌಸು, ಪಿಂಕ್ ಕಲರ್ ಬ್ಲೌಸ್. ಅದೇ ರೀತಿ ಇದು ಪಲ್ಲುಗೆ ಸ್ಯಾರಿ ಸೆರಗು ತುಂಬ ಚೆನ್ನಾಗಿದೆ. ಈ ಸಾರಿ ವರಮಹಾಲಕ್ಷ್ಮಿ ಹಬ್ಬಕ್ಕೆ ನಾನು ಇದೇ ಸ್ಯಾರಿನ ಯೂಸ್ ಮಾಡೋಣ ಅಂತ ಅನ್ಕೋತಾ ಇದ್ದೀನಿ. ಸೊ ಹಬ್ಬಕ್ಕೆ ಅಂತಲೇ ನಾನು ಪರ್ಚೇಸ್ ಮಾಡಿರೋದು. ಅದು ಅಷ್ಟರಲ್ಲಿ ಬೇರೆ ಯಾವುದಾದ್ರೂ ಸ್ಯಾರಿ ಇನ್ನೂ ಚೆನ್ನಾಗಿರೋದು ಕಲರ್ ಕಾಂಬಿನೇಷನ್ ಯಾವುದಾದ್ರು ತೊಗೊಂಡ್ರೆ ಇದನ್ನು ಕ್ಯಾನ್ಸಲ್ ಮಾಡ್ತೀನಿ. ಸೊ ಇದುವರೆಗೂ ಇದೇ ಫಿಕ್ಸ್ ಮಾಡ್ಕೊಂಡಿದ್ದೀನಿ, ಬೇರೆ ಸ್ಯಾರಿ ಯಾವುದು ಬೇಡ, ಇದು ತುಂಬ ಚೆನ್ನಾಗಿ ಕಾಣುತ್ತೆ ಅನ್ನೋ ರೀಸನ್ಗೆ, ಕಲರ್ ಕಾಂಬಿನೇಷನ್ ಚೆನ್ನಾಗಿದೆ ಅನ್ನೋದಕ್ಕೆ. ಸೊ ಇದನ್ನು ನಾನು ಪರ್ಚೇಸ್ ಮಾಡಿದ್ದೀನಿ. ನಾನು ಈ ಫೋರ್.